ಈ ರಿಟ್ಯಾಲಿಯೇಷನ್ ನೀವು ಎಲ್ಲಿ ಯಾರು ಏನಂದ್ರು ಅಲ್ಲೇ ಕೊಡ್ಬೋದಿತ್ತಲ್ಲ, ಯಾಕೆ ಇಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಮಾಡಿದ್ದೀರಾ?
ಅಲ್ಲ, ಅಂದ್ರೆ ಪರ್ಪಸ್ ಏನು ಅಂದ್ರೆ ಏನು ಹೇಳಕ್ ಹೊರಟ್ರಿ ಅಂತ ನಮ್ಗೆ ಗೊತ್ತ ಗೊತ್ತಾಗ್ಲಿಲ್ಲ.
ಓಕೆ ಸರ್, ಏನಾಯ್ತಂದರೆ, ಸೊ ಈ ಹಾಡು ನಾನು ಆ್ಯಕ್ಚುಲಿ ಬಿಗ್ ಬಾಸ್ ನಡೀತಾ ಇರುವಾಗ ನಾನು ಬರ್ದಿಟ್ಟಿದ್ದೆ. ಸೊ ಸೆಕೆಂಡ್ ಟೈಮ್ ಅವ್ರು ಕರೆದಿರೋದು ಅದು, ಅದಾದ್ಮೇಲೆ ತಕ್ಷಣ ನಾನು ಬರ್ದಿಟ್ಟಿದ್ದೆ. ಆ್ಯಂಡ್ ನನ್ನ expression is my music, through music. So ನಾನು ತುಂಬ ಜಾಸ್ತಿ ಮಾತಾ ಮಾತಾಡೋಕ್ಕಾಗಲ್ಲ, ಯಾಕಂದರೆ ನಾನು ಕನ್ನಡದಲ್ಲಿ ನಾನು ಸ್ವಲ್ಪ you know like I don't know what I'll say ಅಂತ. ಅದಕ್ಕೆ ಸೊ ನನ್ನ ನಾನು ಯಾವಾಗ ತಪ್ಪಾಗಿ ಹೇಳ್ತೀನೋ ನಾನು ನನಗೆ ಗೊತ್ತು, but the whole point is ಈ ಹಾಡಲ್ಲೇ ನಾನು ಏನಾದರೂ ಹೇಳಬೇಕು ಅಂತ. ಹಾಡಲ್ಲಿ ನನ್ನ it's the best way ನಾನು ಎಕ್ಸ್ಪ್ರೆಸ್ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗತ್ತಂತ. ಅದಕ್ಕೆ what message I want to say is basically, ಯಾಕೆ ಹೇಟರ್ಸ್ ಇರಬೇಕು, ಯಾಕೆ ಜನಗಳನ್ನ ಯಾವಾಗಲೂ ಕೆಳಗಡೆ ಹಾಕಬೇಕು, ನಾವು ಎಲ್ಲರೂ ಸಪೋರ್ಟ್ ಮಾಡಬೇಕು ಈಚ್ ಲೈಕ್ ಈಚ್ ಅದರ್ ಅಂತ. ಜನಗಳು ನಮಗೆ ಪ್ರೀತಿ ಕೊಡಬೇಕಲ್ವಾ? ನಮಗೆ ಹೇಟ್ ಕೊಟ್ಟರೆ ನಾವು ನಾವು ಸುಮ್ಮನಿರ್ತೀವಿ ಅಂತ ನಾವು ನಾವು ಸುಮ್ಮನೆ ಇರೋಕ್ಕಾಗಲ್ಲ ಯಾವಾಗಲೂ. So on behalf of everyone I want to say that you know it's a very bold statement. ಅವ್ರು ಎಲ್ಲರಿಗೂ ಹೇಳ್ತಿರೋದು ನಾನು, ಲೈಕ್ ಬ್ಯಾಕ್ ಆಫ್ ಅಷ್ಟೇ. ಇದು ನೀವು ನೀವು ಯಾವಾಗಲೂ ಈ ಥರ ಮಾತಾಡೋಕ್ಕಾಗಲ್ಲ ಎಲ್ಲರ ಬಗ್ಗೆ. ಆ್ಯಂಡ್ ಯುನೋ ಈ ಕಚರ ಪದಗಳು ಯೂಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಎಷ್ಟೊಂದು ಹೆಣ್ಮಕ್ಳಿಗೆ ಹಿಂಸೆ ಆಗಿದೆ ಇದರಿಂದ. ಸೊ I am very, ಅದರಿಂದ ನನಗೆ ಆ್ಯಕ್ಚುಲಿ ತುಂಬ ಹರ್ಟ್ ಆಗಿತ್ತು. And it I also related to it. ನಾನು ರಿಲೇ ನನಗೂ ರಿಲೇಷನ್ ಆಗಿತ್ತು, ಯಾಕೆಂದರೆ ನಾನು ಚಿಕ್ಕ ಲೈಕ್ ನನಗೆ ಗೊತ್ತಿರಲಿಲ್ಲ ಅಷ್ಟು ಮಿಸ್ಟೇಕ್ ಏನೋ ಆಗಿತ್ತಂತ. ಬಟ್ ಲೈಕ್ ಯುನೋ ನಂಗೆ ಇವಾಗ ಅರ್ಥ ಆಗಿದೆ, but at the same time I have to be bold. ನಾನು I don't step down. So yes, that's it.
ಜನರಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡುವ ನೀವು ಈ ಹಾಡ್ ಮುಖಾಂತರ ಜನರಿಗೆ ಏನು ಕೊಟ್ರಿ?
ಜನ್ ಜನರಿಗೆ ಸಿ ನನ್ನ ನಾನು ಏನು ಜನರಿಗೆ ಪ್ರೀತಿ, ಸಿ ಜನಗಳಿದ್ದಾರೆ, ನನಗೆ ಪ್ರೀತಿ ಕೊಡ್ತಾರೆ. ನನಗೆ I I have fans as well and I have haters as well. ಏನು ಕೊಡೋಕ್ಕಾಗತ್ತಂದರೆ ನಾನು the most I can give is love and gratitude. ಅವರಿಂದನೇ ನಾನು ಬೆಳೆಯೋದು, ನಾವು ಎಲ್ಲರೂ ಜನಗಳಿಂದನೇ ನಾನು ನಾವು ಎಲ್ಲರೂ ಬೆಳೆಯೋದು. ಸೊ ಆ ಪ್ರೀತಿ ಎಲ್ಲ ಸಿಗುವಾಗ ನಮಗೂ ಖುಷಿ ಆಗುತ್ತೆ. ಆ್ಯಂಡ್ ನಾನು ಏನು ಮಾಡಿದ್ದೀನಿ ಅಂದರೆ, ನಾನು ಯಾರು ಅಲ್ಲಮ್ಮ, ನಾನು ಯಾರು ನಾನು ಯಾರು ಅಲ್ಲ, like for sure. But definitely I ನಾನು ಒಂದು ಚಿಕ್ಕ ಡಿಫ್ರೆನ್ಸು ಏನಾದರೂ, like in any way if I can do it, I would like to do it. ಹೆಣ್ಮಕ್ಳಿಗೆ ಅದ್ಲ ನಾನು ಸ್ಟಾ ಸ್ಟ್ರಾಂಗ್ ಆಗಿ ನಾನು ಸ್ಟ್ಯಾಂಡ್ ಮಾಡಬೇಕಂತ ನನಗೆ ಡಿಸೈರ್ ಇದೆ, ನನಗೆ ಆಸೆ ಇದೆ. ಆ್ಯಂಡ್ ಹೋಪ್ಫುಲಿ ಜನಗಳು ನೋಡ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ. I I love my fans and that's that's it.
Sir, lyric writer sir ಅವರು, ಅವರೇ ಒಪ್ಕೊಂಡಿದ್ದಾರೆ ಕನ್ನಡ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.